Audio Jungle.
ಇದೆ. ನಮ್ಮ ಅಧಿಕಾರ ನಮಗೆ ವ್ಯವಸ್ಥಿತ ಕೊಡಿ. ಈಗ ಸುಮಾರು ಇನ್ನೂರ ನಲವತ್ತೊಂದು ಭಾರತೀಯ ಜನತಾ ಪಾರ್ಟಿ ಸೀಟ್ಗಳು ಗೆದ್ದಿದ್ರೆ, ಆಮೇಲೆ ಅಲಯನ್ಸ್ ಒಂದಷ್ಟು ಮಾಡ್ಕೊಂಡಿದ್ದಾರೆ. ಆಡಳಿತ ಮಾಡಬೇಕಾದ್ರೆ ನರೇಂದ್ರ ಮೋದಿಯವರ ಒಂದು ಚಾಣಕ್ಯತೆಯಿಂದ ಮಾಡಿದ್ದಾರೆ, ಸಂತೋಷದ ವಿಚಾರ. ಆದರೆ ನಮ್ಮ ಮಾದಿಗ ಸಮುದಾಯಕ್ಕೆ ನೀವು ತಮಿಳುನಾಡಲ್ಲಿ ಮುರುಗನ್ ಒಬ್ರು ಬಿಟ್ಟರೆ ಬೇರೆ ಯಾರು ಕೊಟ್ಟಿದ್ದೀರಾ? ನಮ್ಮ ಕರ್ನಾಟಕದಲ್ಲಿ ಕೊಡಿ. ಕರ್ನಾಟಕದಲ್ಲಿ ಇಬ್ಬರು ಗೌಡರು ಕೊಟ್ಟಿದ್ದೀರಾ, ಇಬ್ಬರಿಗೆ ಬ್ರಾಹ್ಮಣರು ಕೊಟ್ಟಿದ್ದೀರಾ, ಒಬ್ರಿಗೆ ಲಿಂಗಾಯತರು ಕೊಟ್ಟಿದ್ದೀರಾ, ಮೊದಲನೇ ಬಾರಿ ಗೆದ್ದಂಥ ಸೋಮಣ್ಣರು ಕೊಟ್ಟಿದ್ದೀರಾ, ಸಂತೋಷದ ವಿಚಾರ. ಆಮೇಲೆ ಕ ಇಡೀ ಭಾರತ ದೇಶದಲ್ಲಿ ಅತಿ ಹೆಚ್ಚಿನ ಮತಗಳಿರುವ ಕ್ಷೇತ್ರ ಉತ್ತರ ಕ್ಷೇತ್ರ, ಮೇ ಶೋಭಾ ಮೇಡಮ್ ಅವ್ರು ಕೊಟ್ಟಿದ್ದೀರಾ, ಸಂತೋಷ ನಮಗೆ. ನಮ್ಮ ಮಾದಿಗೂ ಒಂದು ಸಮುದಾಯ ಕೊಡ್ರಿ ಅಂತ ನಾವು ಕೇಳ್ತಾ ಇದ್ವಿ. ಇವತ್ತು ನಮಗೆ ಲಾಸ್ಟ್ ಟೈಮ್ ನಾರಾಯಣ ಸ್ವಾಮಿ ಅವ್ರು ಕೊಟ್ಟಿದ್ರಿ, ಏನು ಸಂಪುಟ ದರ್ಜೆಯಿಂದ ಕೊಟ್ಟಿಲ್ವಲ್ಲ ನೀವು, ರಾಜ್ಯ ಖಾತೆ ಸಚಿವರು ಮಾತ್ರ ಕೊಟ್ಟಿದ್ರಿ. ಬರೀ ನಾಲ್ಕು ರಾಜ್ಯಗಳಲ್ಲಿ ಇನ್ಚಾರ್ಜಿಗೆ ತೊಗೊಂಡಿದ್ರು, ಅವರು ಉನ್ನತವಾದಂಥ ಕೆಲಸಗಳು ಮಾಡಿದ್ದಾರೆ. ಇವತ್ತು ಕಾರಜೋಳ ಸಾಹೇಬರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಾಗಿದ್ದರು, ಅವರಿಗೆ ಮುಖ್ಯಮಂತ್ರಿ ಕೊಡ್ತೀನಿ ಅಂತೇಳಿ ಅಲ್ಲಿ ಕ ದಿಕ್ತಪ್ಪಿಸ್ರಿ. ಈಗ ಅವ್ರಿಗೊಂದು ಖಾತೆ ಕೊಡೋದಕ್ಕೆ ಏನು ನಿಮಗೆ ತೊಂದರೆ ಆಗಿದೆಯಾ? ಕಷ್ಟಪಟ್ಟು ನಾವು ಗೆಲ್ಸ್ಕೊಂಬಂದಿದ್ದೀರ, ನೀವು ಕೊಟ್ಟಿದ್ದು ಮಾತ್ರ ನಾವು ಗೆಲ್ಸ್ಕೊಂಬಂದಿಲ್ಲ. ಅದಕ್ಕಿಂತ ಸೀನಿಯರ್ ರಮೇಶ್ ಜಿಗಜಿಣಗಿ ಸಾಹೇಬರು ಏಳು ಬಾರಿ ಅಲ್ಲಿ ಸಂಸದರಾದಂಥವ್ರು, ಅವ್ರಿಗೂ ಕೊಡ್ಬೋದಲ್ಲ. ಅವ್ರಿಗೂ ಕೊಟ್ಟಾದ್ಮೇಲೆ ನಮ್ಮ ಮಾದಿ ಇವತ್ತು ಎಲ್ಲ ಸಮುದಾಯದವರು ಬಿ ಜೆ ಪಿಯಿಂದ ದೂರ ಹೋಗ್ತಾ ಇದ್ದು, ಸಂವಿಧಾನನ ತಿದ್ದುಪಡಿ ಮಾಡ್ತಾರೆ ಮಾಡ್ತಾರೆ ಅಂತ ಅಪಪ್ರಚಾರ ಮಾಡ್ತಾ ಇದ್ದು ಈ ಕಾಂಗ್ರೆಸ್ನವರು. ಅಂಥ ಇದರಲ್ಲಿ ಸಹ ನಾವು ಕಷ್ಟಪಟ್ಕೊಂಡು ನಾವು ಗೆಲ್ಸ್ಕೊಂಡ್ ಬಂದಿದ್ದೀವಿ ಅಂದರೆ
ಇರೋದು ನಮ್ಮ ಸಮುದಾಯದವ್ರಿಗೆ ಒಬ್ಬರಿಗೆ ಕೇಂದ್ರದಲ್ಲಿ ಸಚಿವರು ಸ್ಥಾನ ಕೊಡಿ ಅಂತೇಳಿ ಅಷ್ಟೇ ನಮ್ಮ ಡಿಮ್ಯಾಂಡ್ಸ್ ಅಷ್ಟೇ ಇದೆ. ದಯವಿಟ್ಟು ನಮ್ಮ ನರೇಂದ್ರ ಮೋದಿಯವರು ಮತ್ತು ನಮ್ಮ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅಣ್ಣವರು, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಸಂಸದರಾಗಿದ್ದಾರೋ ಮತ್ತು ಸಚಿವರಾಗಿದ್ದಾರೋ ಎಲ್ಲರೂ ಸೇರಿ ಒಂದು ಮಾದಿಗ ಸಮುದಾಯಕ್ಕೆ ಅವಕಾಶ ಕೊಡಲಿ ಅಂತೇಳಿ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಕೇಳ್ಕೊತಾ ಇದ್ದೀವಿ.
Okay sir.